ರಾಜಕಾರಣಿಗಳ ಷಡ್ಯಂತರಕ್ಕೆ ಬಲಿಯಾದ್ರ ಪಿಎಸ್ಐ ಪರಶುರಾಮ್. ರಾಜಕಾರಣಿಗಳ ಕುತಂತ್ರಕ್ಕೆ ಬಲಿಯಾದ್ರ ಪಿಎಸ್ಐ ಪರಶುರಾಮ್. ರಾಜಕಾರಣಿಗಳ ಹಣದ ದಾಹಕ್ಕೆ ಬಲಿಯಾದ್ರ ಪಿಎಸ್ಐ ಪರಶುರಾಮ್. ರಾಜಕಾರಣಿಗಳ ಒತ್ತಡಕ್ಕೆ ಬಲಿಯಾದ್ರ ಪಿಎಸ್ಐ ಪರಶುರಾಮ್. ಹೌದು, ಯಾದಗಿರಿ ಪಿಎಸ್ಐ ಪರಶುರಾಮ್ ರಾಜಕಾರಣಿಗಳ ಕುತಂತ್ರಕ್ಕೆ, ರಾಜಕಾರಣಿಗಳ ಷಡ್ಯಂತರಕ್ಕೆ, ರಾಜಕಾರಣಿಗಳ ಹಣದ ದಾಹಕ್ಕೆ ಬಲಿಯಾಗಿಬಿಟ್ರು. ಪಿಎಸ್ಐ ಪರಶುರಾಮ್ ಒಬ್ಬ ಪ್ರಾಮಾಣಿಕ ದಕ್ಷ ಅಧಿಕಾರಿ. ಇದು ಪರಶುರಾಮ್ ಚೆಲುವಾದಿಯ ಸಾವಲ್ಲ, ಇಡೀ ಸಮಾಜದ ಸಾವು. ತಲತಲಾಂತರಗಳಿಂದ ಶೋಷಣೆಗೆ ಒಳಪಟ್ಟು, ದಬ್ಬಾಳಿಕೆ ದೌರ್ಜನ್ಯಗಳಿಂದ ತುಳಿಯಲ್ಪಟ್ಟು, ಸಮಾಜದ ಕಟ್ಟಕಡೆಯ ವ್ಯಕ್ತಿ ಬಾಬಾ ಸಾಹೇಬರ ಸಿದ್ಧಾಂತಗಳನ್ನು ಮೈಗೂಡಿಸಿಕೊಂಡು ಓದಿ ವಿದ್ಯಾವಂತನಾಗಿ ನೌಕರಿ ಪಡೆದು ಆದರ್ಶ ವ್ಯಕ್ತಿಯಾಗಿ ಚಲವಾದಿ ಸಮಾಜಕ್ಕೆ ಶಕ್ತಿಯಾಗಿ ಬಾಳಿ ಬದುಕಬೇಕಾದ ಪಿಎಸ್ಐ ಪರಶುರಾಮ್ ಮೇಲ್ವರ್ಗದ ಜಾತಿ ಜನಾಂಗದ ರಾಜಕೀಯ ಕುತಂತ್ರಗಳಿಗೆ ಬಲಿಯಾಗಿ ಬಿಟ್ಟರು.
ಎಲ್ರಿಗೂ ನಮಸ್ಕಾರ. ಇವತ್ತು ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾ ಕಾರಟಗಿ ತಾಲೂಕಾ ಘಟಕದಿಂದ ಇವತ್ತು ನಾವು ಮನವಿಯನ್ನು ತಹಸೀಲ್ದಾರ್ಗೆ ಮತ್ತು ಅಂದರೆ ರಾಜ್ಯಪಾಲರಿಗೆ, ಈ ನಮ್ಮ ಕಾರಟಗಿ ತಹಸೀಲ್ದಾರ್ ಮುಖಾಂತರ ರಾಜ್ಯಪಾಲರಿಗೆ ಮತ್ತು ಐಜಿಪಿ ಅವರು ಬಂದಿದ್ದಾರೆ ಇವತ್ತಲ್ಲಿ ಸೋಮನಾಳಿಗೆ. ಅವ್ರ ಮುಖಾಂತರ ರಾಜ್ಯಪಾಲರಿಗೆ ಇವತ್ತು ಮನವಿಯನ್ನು ಕೊಡ್ತಾ ಇದ್ದೀವಿ. ನಮ್ಮ ನಮ್ಮ ಎಲ್ಲ ಛಲವಾದಿ ಸಮಾಜದ ಮುಖಂಡರು ಮತ್ತು ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾ ಕಾರಟಗಿ ತಾಲೂಕು ವತಿಯಿಂದ, ಅದ್ರ ಜೊತೆಗೆ ಎಲ್ಲ ಪ್ರಗತಿಪರ ಸಂಘಟನೆ ಲೀಡರ್ ವೈಫ್ ಇದ್ದಾರೆ, ಅವ್ರ ಏನು ಹೆಂಡತಿ ಏನಿದ್ದಾರೆ ಸ್ಫೂರ್ತಿ ಶ್ವೇತಾ ಅಂತೇಳಿ. ಅವರು ಇವತ್ತು FIR ಅಲ್ಲಿ ಹೇಳಿದ್ದಾರೆ. ಏನಂದ್ರೆ, ಅವರು ಇವತ್ತು ಯಾದಗಿರಿ ನಗರ ಪೊಲೀಸ್ ಠಾಣೆಯಲ್ಲಿ ಕೆಲಸ ಮಾಡಬೇಕಾದ್ರೆ, ಕಾರ್ಯನಿರ್ವಹಿಸಬೇಕಾದ್ರೆ ಅವರಿಗೆ 30 ಲಕ್ಷ ಬೇಡಿಕೆ ಇಟ್ಟಿದ್ರಂತೆ. ಅಂದ್ರೆ 30 ಲಕ್ಷ ಬೇಡಿಕೆ ಇಟ್ಟಿದ್ದಕ್ಕೆ ಕೊಡದೇ ಇರೋ ಅಲ್ಲಿರ್ತಕ್ಕಂಥ ಸ್ಥಳೀಯ ಶಾಸಕರು ಮತ್ತೆ ಅವ್ರ ಮಗ ಅಂತಂದೇಳಿ ಸರ್.
ಯಾರು ಇಟ್ಟಿದ್ರು?
ಇವತ್ತು ಇಡೀ ರಾಜ್ಯಾದ್ಯಂತ ಅದು ವರದಿ ಆಗೈತೆ ಸರ್. ಸೊ ಹಂಗಾಗಿ ಅವರು ಇಟ್ಟಂತ ಬೇಡಿಕೆನ ಈಡೇರ್ಸಕ್ ಆಗದೆ ಇರೋದ್ರ ಸಲುವಾಗಿ ಅವರನ್ನ ಕ್ರೈಮ್ ಪೊಲೀಸ್ ಠಾಣೆಗೆ ಅಲ್ಲೇ ವರ್ಗಾವಣೆ ಮಾಡಿದಾರೆ. ಸೊ ಅದಾದ್ಮೇಲೆ ಅವರು ಮಾನಸಿಕವಾಗಿ ಕುಗ್ಗಿದಾರ. ಸೊ ಇದರ ಹಿಂದೆ ಇರತಕ್ಕಂಥ ಎಲ್ಲ ಒಂದು ಸತ್ಯಾಂಶಗಳನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡಬೇಕು. ಅದ್ರ ಜೊತೆಗೆ ಯಾರೇ ತಪ್ಪಿತಸ್ಥರು ಇದ್ರೂ ಕೂಡ ಅವ್ರನ್ನ ಈ ಕೂಡಲೇ ಬಂಧನ ಮಾಡಬೇಕು. ಈಗೇನು ಆಲ್ರೆಡಿ FIR ಏನಾಗಿತ್ತಲ್ಲ, ಅವರನ್ನ ಶಾಸಕರಾಗಿರ್ಬೋದು, ಅವ್ರ ಮಗ ಆಗಿರ್ಬೋದು, ಅವರೆಲ್ಲರನ್ನೂ ಕೂಡ ರಾಜ್ಯ ಸರ್ಕಾರ ಈ ಕೂಡಲೇ ಬಂಧನ ಮಾಡಬೇಕು. ಅದ್ರ ಜೊತೆಗೆ ಅವ್ರೇನು BE ಓದಿದಾರ ಅವರು, ಯಾಕಂದ್ರೆ ಅವರಿಗೆ 1.5 ವರ್ಷದ ಒಂದು ಮಗು ಐತಿ. ಆಮೇಲೆ ಇವಾಗ ಪ್ರೆಸೆಂಟು ಹೆಂಡತಿ ಕೂಡ ಪ್ರೆಗ್ನೆಂಟ್ ಇದ್ದಾರ. ಸೊ ಹಂಗಾಗಿ ಅವರ ಜೀವನ ಇವತ್ತು ಅತ್ಯಂತ ಬಡ ಕುಟುಂಬ ಆಗಿರೋದ್ರಿಂದ, ಆಮೇಲೆ ಪ್ರಾಮಾಣಿಕ ವ್ಯಕ್ತಿ ಆಗಿರೋದ್ರಿಂದ ಅವರಿಗೆ ಅಷ್ಟು ದುಡ್ಡು ಕೊಡೋದಕ್ಕೆ ಆಗದೆ ಇರೋದಕ್ಕೋಸ್ಕರ ಮನನೊಂದು ಇವತ್ತು ಹಾರ್ಟ್ ಅಟ್ಯಾಕ್ ಆಗಿತ್ತು ಅವ್ರಿಗೆ. ಸೊ ಹಂಗಾಗಿ ಅವರ ಒಂದು ಕುಟುಂಬಕ್ಕೆ ಅವ್ರೇನು ಶ್ವೇತಾ ಮೇಡಮ್ ಅವರು ಇದ್ದಾರೆ, ಅವರು ಕೂಡ BE ಇದ್ದಾರೆ, ಅವರು ಒಳ್ಳೆ ಎಜುಕೇಟೆಡ್ ಇದ್ದಾರೆ. ಅವರಿಗೆ ಸೂಕ್ತವಾದಂಥದ್ದು ಅಂದ್ರೆ ಅದೇ PSI ಹುದ್ದೆನ ಇವತ್ತು ರಾಜ್ಯ ಸರ್ಕಾರ ನೀಡಬೇಕು. ಅದ್ರ ಜೊತೆಗೆ 2 ಕೋಟಿ ಪರಿಹಾರ, 2 ಕೋಟಿ ಪರಿಹಾರನ ರಾಜ್ಯ ಸರ್ಕಾರ ಅವ್ರ ಕುಟುಂಬಕ್ಕೆ ಕೊಡಬೇಕು ಅಂತೇಳಿ ಇವತ್ತು ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾ ಕಾರಟಗಿ ತಾಲೂಕು ವತಿಯಿಂದ ನಾವೆಲ್ಲರೂ ಕೂಡ ಒತ್ತಾಯ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ IGP ಅವ್ರ ಮುಖಾಂತರ ರಾಜ್ಯಪಾಲರಿಗೆ, ಆಮೇಲೆ ಕಾರಟಗಿ ತಹಸೀಲ್ದಾರ್ ಮುಖಾಂತರ ಇವತ್ತು ರಾಜ್ಯಪಾಲರಿಗೆ ಮನವಿಯನ್ನ ಕೊಡೋದ್ರ ಮುಖಾಂತರ ಇವತ್ತು ನಾವೆಲ್ಲರೂ ಕೂಡ ಪ್ರತಿಭಟನೆ ಮಾಡ್ತಾ ಇದೀವಿ ಇವತ್ತು ಸೋಮನಾಳ ಗ್ರಾಮದಲ್ಲಿ. ಅದ್ರ ಜೊತೆಗೆ ಇವತ್ತೇನು ನವಲಿ ಸರ್ಕಲ್ ಅಲ್ಲಿ ಇವತ್ತು ಎಸ್ಕಾರ್ಟ್ ಬರಾಕತೈತಿ, ಅವರಿಗೆ ಒಂದು ಮಾಲಾರ್ಪಣೆ ಮಾಡಿ ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸಿ ಅಲ್ಲಿಗೆ ಹೋಗಿ ಪ್ರತಿಭಟನೆ ಮಾಡೋದ್ರ ಮುಖಾಂತರ ಎಲ್ರಿಗೂ ಕೂಡ ಮನವಿಯನ್ನು ಕೊಡೋ ಒಂದು ಕಾರ್ಯಕ್ರಮನ, ಒಂದು ಪ್ರತಿಭಟನೆಯನ್ನ ಇಟ್ಕೊಂಡಿದ್ದೀವಿ.
ನಮ್ಮ ಉದ್ದೇಶ. ಈಗಾಗಲೇ ಕರ್ನಾಟಕ ರಾಜ್ಯ ಮತ್ತು ಜಿಲ್ಲಾದ್ಯಂತ ಸುದ್ದಿ ಹರಡ್ತಿದೆ. ಇವತ್ತು ದಕ್ಷ ಅಧಿಕಾರಿಯಾಗಿ ಕೆಲಸ ನಿರ್ವಹಿಸ್ತಕ್ಕಂಥ ಒಬ್ಬ ಪರಶುರಾಮ ಅಣ್ಣನವರು ಇವತ್ತು ಅನುಮಾನಾಸ್ಪದವಾಗಿ ಇವತ್ತು "ಏ, ನೀನು ಸಣ್ಣ ಜಾತಿಯವನಿದೆಯಾ, ನೀನು ಏನು ಮಾತಾಡ್ತೀಯ, ನೀನೇನಿಲ್ಲ" ಅಂತೇಳಿ ಅವ್ರಿಗೆ ಏಕವಚನದಲ್ಲಿ ಸಮೇತ ಮಾತಾಡಿರ್ತಕ್ಕಂಥ ವಿಚಾರವನ್ನ ನಮ್ಮ ಅಣ್ಣನವರಾಗಿರ್ತಕ್ಕಂಥ ಪರಶುರಾಮ ಅವರ ಹೆಂಡತಿ ಕೂಡ ಈ ವಿಚಾರವನ್ನ ಸ್ಪಷ್ಟಪಡಿಸಿದ್ದಾರೆ. ಹಂಗಾಗಿ ಇವೆಲ್ಲ ವಿಷಯವನ್ನ ಈಗ ಕೂಲಂಕುಷವಾಗಿ ಇನ್ವೆಸ್ಟಿಗೇಷನ್ ಆಗಬೇಕು. ಈ ಸೂಕ್ತ ಇವತ್ತು ಯಾರೇ ತಪ್ಪಿತಸ್ಥರಾಗಿರಲಿ, ಅವ್ರು MP ಆಗಿರಲಿ, MLA ಆಗಿರಲಿ, ಯಾರೇ ಆಗಿರಲಿ, ಅವ್ರ ಕಾನೂನು ಮುಂದೆ ಒಂದೇ. ಹಂಗಾಗಿ ಇವತ್ತು ರಕ್ಷಣೆ ಕೊಡ್ತಕ್ಕಂಥ ಇವತ್ತು ಸಿಬ್ಬಂದಿಯನ್ನೇ ಇವರು ಬಿಡ್ತಾ ಇಲ್ಲ. ಇಂಥ ಸಿಬ್ಬಂದಿಯವ್ರನ್ನೇ ಇವರು ಇವತ್ತು ಸಾವಿಗೀಡಾಗಿ ಮಾಡ್ತಾ ಇರಪ್ಪ ಅಂತಂದ್ರೆ ಜನಸಾಮಾನ್ಯರ ಪರಿಸ್ಥಿತಿ ನಾವು ಇವತ್ತು ಎಲ್ಲ ಯೋಚನೆ ಮಾಡಬೇಕಾಗೈತಿ. ಹಂಗಾಗಿ ಯಾರೇ ಆಗಿರಲಿ, ಮುಖ್ಯಮಂತ್ರಿಗಳು ಈ ಕೂಡಲೇ ದಕ್ಷ ಅಧಿಕಾರಿ ಆಗಿರ್ತಕ್ಕಂಥ ಪರಶುರಾಮ್ ಅವರ ಸಾವಿನ ಬಗ್ಗೆ ಕೂಲಂಕುಷ ತನಿಖೆ ಮಾಡಬೇಕು. ಇದ್ರಾಗ ರಾಜಕೀಯ ಯಾವುದು ಇರಬಾರ್ದು. ಇವತ್ತು ವಿರೋಧ ಪಕ್ಷದವರು ಈ ವಿಷಯವನ್ನು ತಗೊಂಡು ಆಲ್ಮೋಸ್ಟ್ ಆಲ್ ಆಗಲೇ ಈ ಪಾದಯಾತ್ರೆಯಲ್ಲಿ ಮಾತಾಡ್ತಾ ಇದ್ದಾರೆ.
ಮಾತಾಡ್ತಾರ ಅಂತೇಳಿ ನೀವು ಇನ್ವೆಸ್ಟಿಗೇಷನ್ ಮಾಡೋದು ಬೇಡ. ಒಂದು ಮಾನವೀಯತೆ ದೃಷ್ಟಿಯಿಂದ ಅವರು ಬಡ ಕುಟುಂಬದವರು, ಇವತ್ತು ಅವ್ರ ಜೀವನ ಬೀದಿ ಪಾಲಾಗ್ತಕ್ಕಂಥ ಒಂದು ದುಸ್ಥಿತಿ ಬಂದು ಒದಗೈತೆ. ಹಾಗಾಗಿ ಇವತ್ತು ಎಲ್ಲ ಸಮುದಾಯದವರಿಗೆ ಯಾವ ರೀತಿಯಾಗಿ ನ್ಯಾಯ ಕೊಡಿಸ್ತೀರಿ, ಅದೇ ರೀತಿಯಾಗಿ ಪರಿಶಿಷ್ಟ ಸಮುದಾಯಗಳಿಗೆ ನೀವು ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ ಆಗಬೇಕು. ಈ ವಿಷಯದಲ್ಲಿ ಏನಾದರೂ ತಾವು ತಾರತಮ್ಯ ಮಾಡಿದ್ರೆ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದೀವಿ. ಇಡೀ ರಾಜ್ಯಾದ್ಯಂತ, ಇಡೀ ಜಿಲ್ಲಾದ್ಯಂತ ನಮ್ಮ ಸಮಾಜದ ವತಿಯಿಂದ ಮತ್ತು ದಲಿತ ಪರ ಸಂಘಟನೆಗಳಿಂದ ಒಂದು ಉಗ್ರವಾದ ಹೋರಾಟದ ಮುಖಾಂತರ ಅವ್ರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ ಅಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆ ಮೂಲಕ ಎಚ್ಚರಿಕೆ ಕೊಡ್ತಾ ಇದೀವಿ.
ಇವತ್ತು ಛಲವಾದಿ ಸಮಾಜದ ಯುವಶಕ್ತಿ ಅಂದರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಪರಶುರಾಮ್ ಅವರ ಕಳ್ಕೊಂಡು ಇವತ್ತು ನಮ್ಮ ಸಮಾಜ ಒಂದು ದುಃಖ ಸಂತಾಪದಲ್ಲಿ ಇದೆ. ಪರಶುರಾಮನು ಫಸ್ಟು PSI ಆಗಿ ಪ್ರೊಫೆಷನರಿ ಮುಗಿಸಿ ಗಂಗಾಪುರ ಸ್ಟೇಷನ್ನಲ್ಲಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಕೂಡ ಮೇಲಧಿಕಾರಿಗಳು ಅವನಿಗೆ ಹಿಂಸೆ ಕೂಡ ಕೊಟ್ಟಿದ್ದರು. ಆದರೂ ಕೂಡ ಅವಾಗ ಧೈರ್ಯದಿಂದ ಕುಗ್ಗದೆ ಅವನು IG, DG ಎಲ್ಲ ಲೆವೆಲಿಗೆ ತನ್ನ ಪತ್ರಗಳ ಮುಖಾಂತರ ತನ್ನವನ್ನು ಏನೋ ಪ್ರಶ್ನೆ ಮಾಡ್ತಿರುವಂಥ ಮತ್ತು ಅವನಿಗೆ ತೊಂದರೆ ಕೊಡುವಂಥ ಅಧಿಕಾರಿಗಳ ವಿರುದ್ಧ ಧ್ವನಿ ಎತ್ತಿ ಎಂದು ದಟ್ಟವಾಗಿ ಹೋರಾಟ ಮಾಡಿ ಇವತ್ತು ಈ ಒಂದು ಮತ್ತೆ ಪುನಃ ಅಲ್ಲಿಂದ ಈ ಯಾದಗಿರಿ ಸ್ಟೇಷನ್ಗೆ ಟ್ರಾನ್ಸ್ಫರ್ ಮಾಡಿರ್ತಾರೆ. ಯಾದಗಿರಿ ಸ್ಟೇಷನ್ ಇದು ಠಾಣೆಯಲ್ಲಿ, ನಗರ ಠಾಣೆಯಲ್ಲಿ ಅಲ್ಲಿರುವಂಥ ಏನು ಪಾಟೀಲ್ ಅವರು, ಶಾಸಕರು ಮತ್ತು ಅವ್ರ ಮಗ, ಇಲ್ಲ ನೀನು ಒಂದು ವರ್ಷ ಆಗಕ್ಕೆ ಬಂತು, ನೀವೇನಾದರೂ ದುಡ್ಡು ಕೊಡದೇ ಇದ್ದರೆ ನಿಮ್ಮನ್ನ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡ್ತೀವಿ ಅಂತೇಳಿ ಒತ್ತಾಯ ಮಾಡೋದ್ರಿಂದ ಅವರು ನಾವೆಂತ ಇವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಏನು ನೌಕರದಾರ ಇದಾರಲ್ಲ, ಪೂರ್ತಿ ಕೆಳದ ಮಟ್ಟದಲ್ಲಿ ಇದೀವಿ. ಇವತ್ತು 30 ಲಕ್ಷ 50 ಲಕ್ಷ ಕೊಡೋಷ್ಟು ಮಟ್ಟಿಗೆ ಯೋಗ್ಯತೆ ಇಲ್ಲ. ಅದೇ 30 ಲಕ್ಷ 40 ಲಕ್ಷ ಇದ್ದಿದ್ರೆ ಏನಾದರೂ ಉದ್ಯೋಗ ಮಾಡಿಕೊಂಡು ನಾವು ಕುಟುಂಬಗಳನ್ನು ಚೆನ್ನಾಗಿ ಬೆಳೆಸ್ಕೊಂಡು ಹೋಗ್ಬೇಕಾಗ್ತಿತ್ತು. ಆದರೂ ಕೂಡ ಇವತ್ತು ಪ್ರಾಮಾಣಿಕವಾಗಿ ಪರಶುರಾಮ ಇದು ಒಂದೇ PSI ನೌಕರಿ ಅಷ್ಟೇ ಅಲ್ಲ, ಇನ್ನು ಹಲವಾರು ವಿವಿಧ ಇಲಾಖೆಯಲ್ಲಿ 6 ನೌಕರಿಗಳಲ್ಲಿ ಕೂಡ ಪ್ರಥಮ ಬಾರಿಗೆ ಮೆರಿಟ್ ಆಧಾರದ ಮೇಲೆ ನೌಕರಿ ಪಡ್ಕೊಂಡು ಲಾಸ್ಟ್ ಕೊನೆಯಾಗಿ ಇಲ್ಲ ನಾನು KAS ಬರಲೇಬೇಕಂತಲೇ ಅಂದ್ಕೊಂಡಿದ್ದ. ಆದರೂ ಕೂಡ ಇಲ್ಲ, PSI first ಉದ್ಯೋಗನ ನೀನು ಸೇವೆ ಮಾಡು, ಅದು ಮಾಡ್ತಾ ಮಾಡ್ತಾ KAS ಕೂಡ ನೀ ಪಾಸ್ ಮಾಡ್ಕೊಳ್ಳು ಅಂತೇಳಿ ನಾವು ಅವ್ರದ್ದು ಅಣ್ಣ ಎಲ್ಲರೂ ಅವನಿಗೆ ಧೈರ್ಯ ತುಂಬಿದಾಗ ಆಯಿತು ಅಂತೇಳಿ ಸಂಪೂರ್ಣವಾಗಿ ಒಪ್ಪಿಕೊಂಡಿದ್ದ. ಇವತ್ತು ನಾವು ಆ ಒಂದು ಯುವ ಶಕ್ತಿನ ನಾವು ಕಳ್ಕೊಂಡಿದ್ದೀವಿ ಭಾಳ. ಇವತ್ತು ನಾವು ಸರ್ಕಾರಕ್ಕೆ ಕೂಡ ಎಚ್ಚರಿಕೆ ಕೊಡಬೇಕಾಗ್ತಿದೆ. ನಮ್ಮ ಒಂದು ಸರ್ಕಾರದಲ್ಲಿ ನಮ್ಮವರೇ ಹೋಮ್ ಮಿನಿಸ್ಟರ್ ಇದ್ರು ಕೂಡ ಇವತ್ತು ನಮಗೆ ಹಿಂಸೆ ಆಗ್ತಿದೆ ಅಂದರೆ ಭಾಳಷ್ಟು ನೋವಾಗ್ತಿದೆ. ಇವತ್ತು ಸರ್ಕಾರ ನೀವೇನಾದರೂ ಕಣ್ಮುಚ್ಕೊಂಡು ಕೂತ್ಕೊಂಡ್ರೆ ನಾವು ಕೂಡ ಪ್ರತಿಯೊಬ್ಬ ದಲಿತ ಹೋರಾಟಗಾರರು, ಏನು ಸಮಾಜದ ಹೋರಾಟಗಾರರು ಎಲ್ಲರೂ ಸೇರಿ ರಾಜ್ಯದ ಒಂದು ರಾಜ್ಯ ಮಟ್ಟದಲ್ಲಿ ಕೂಡ ಹೋರಾಟವನ್ನು ನಾವು ಮಾಡಬೇಕಾಗ್ತದೆ ಅನ್ನುವಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಾವು ಪರಶುರಾಮ್ ಅವರ ಒಂದು ಅಂತಿಮ ಯಾತ್ರೆ ಬರ್ತಾ ಇದೆ. ಆ ಒಂದು ಯಾತ್ರೆಯಲ್ಲಿ ಎಸ್ಕಾರ್ಟ್ ಮುಖಾಂತರ ಬರ್ತಾ ಇರೋದ್ರಿಂದ ನಾವು ಸಮಾಜದ ಮತ್ತು ವಿವಿಧ ಎಲ್ಲ ವರ್ಗದ ಅವನ ಗೆಳೆಯರು, ಆತ್ಮೀಯರು ಎಲ್ಲ ಫ್ರೆಂಡ್ ಸರ್ಕಲ್ ಸೇರಿ ಒಂದು ಮಾಲಾರ್ಪಣೆ ಮಾಡಿ ಭಾವಪೂರ್ವ ಶ್ರದ್ಧಾಂಜಲಿ ಸಲ್ಲಿಸಬೇಕಂತೇಳಿ ಎಲ್ಲರೂ ಕೂಡಿಕೊಂಡಿದ್ದೀವಿ. ಇವತ್ತು ಕಾರಟಗಿ ಅಷ್ಟೇ ಅಲ್ಲ, ಕೊಪ್ಪಳ ಜಿಲ್ಲೆಯ ಕೂಡ ಮೌನವನ್ನ ಏನು ಇದಾಗಿದೆ. ಹಾಗಾಗಿ ಈ ಒಂದು ಪೊಲೀಸ್ ಇಲಾಖೆ ಅಷ್ಟೇ ಅಲ್ಲ, ಪ್ರತಿಯೊಂದು ಇಲಾಖೆಯಲ್ಲಿ ಕೂಡ ಈ ತಾರತಮ್ಯಗಳನ್ನು ಸುಧಾರಿಸದೇ ಇದ್ದರೆ ಮುಂದಿನ ದಿನಗಳಲ್ಲಿ ನಾವು ಎಚ್ಚರದಿಂದ ಹೆಜ್ಜೆ ಇಟ್ಟು ನಿಮ್ಮ ವಿರುದ್ಧ ಹೋರಾಟವನ್ನು ಮಾಡ್ತೀವಿ ಅನ್ನೋದು ಮಾತ್ರ ನಾನು ಈ ಸಂದರ್ಭ ಹೇಳ್ತೀನಿ. ಜೈ ಭೀಮ್.